ನಮಸ್ಕಾರ ಗುರು, ನೀವು ನೋಡ್ತಿದ್ದೀರ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ಪಿ ಕೆ ಎಲ್ ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು. ಯಾವಾಗ ಸ್ಟಾರ್ಟ್ ಆಗುತ್ತೆ Pro Kabaddi two thousand twenty four ಅಂತ ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು ಗುರು. ಯಾವಾಗ ಸ್ಟಾರ್ಟ್ ಆಗುತ್ತೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಮತ್ತು ಪ್ರೋ ಕಬಡ್ಡಿ ಎಲ್ಲ ಅಪ್ಡೇಟು ಕೂಡ ಬರ್ತಾ ಇರುತ್ತೆ, ಪಟ ಪಟ ಬರ್ತಾ ಇರುತ್ತೆ. ಪ್ರೋ ಕಬಡ್ಡಿ, ಕ್ರಿಕೆಟ್ ಅವೆಲ್ಲ ಕೂಡ ಬರ್ತಾ ಇರ್ತವೆ. ಆ ಕಾರಣದಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಬೇಡ್ಕೊಳ್ತೀನಿ ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಪಿ ಕೆ ಅಲ್ಲಿ ಮಾತ್ರ ನಮ್ಮ Bengaluru bulls ತುಂಬಾ ಬಲಿಷ್ಠ ಆಗಿದೆ ಅಂತ ನಮಗಂತ ಅನಿಸುತ್ತೆ ಗುರು. ಆದರೆ ಯಾವಾಗ ಸ್ಟಾರ್ಟ್ ಆಗುತ್ತೆ, ಕಬಡ್ಡಿ ಅಭಿಮಾನಿಗಳೆಲ್ಲ ಮಾತ್ರ ಯಾವಾಗ ಸ್ಟಾರ್ಟ್ ಆಗುತ್ತೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೇಳ್ತಾರೆ ಅಂತ ಹೇಳಬೇಕು. ಆದ್ರೆ ಈಗ ರಿಪೋರ್ಟ್ ಬಂದಿರೋ ಪ್ರಕಾರ ಹದಿನೆಂಟನೇ ತಾರೀಕು ಅಕ್ಟೋಬರ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಬೇಕು. P K L twenty twenty four ಅಂತ ಹೇಳಬೇಕು. ಅಕ್ಟೋಬರ್ ಹದಿನೆಂಟನೇ ತಾರೀಕಲ್ಲಿ ಸ್ಟಾರ್ಟ್ ಆಗುತ್ತೆ, ಅಫಿಷಿಯಲ್ ಅನೌನ್ಸ್ ಅಲ್ಲ ಇದು. ರಿಪೋರ್ಟ್ ಬಂದಿರೋ ಪ್ರಕಾರ ಹದಿನೆಂಟನೇ ತಾರೀಕಲ್ಲಿ ಸ್ಟಾರ್ಟ್ ಆಗುತ್ತೆ ಅಕ್ಟೋಬರ್ಲಿ ಅಂತ ಹೇಳಬೇಕು. ಒಟ್ಟು ನೆಕ್ಸ್ಟ್ ಮಂತು ಕೂಡ ಸ್ಟಾರ್ಟ್ ಆಗೋದು ಅಂತ ಹೇಳಬೇಕು. ನೆಕ್ಸ್ಟ್ ಮಂತಲ್ಲಿ ಆಟಗಾರರು ನೆಕ್ಸ್ಟ್ ಮಂತ್ ಎಂಡಲ್ಲಿ ಎಲ್ಲರೂ ಕೂಡ ಪ್ರಾಕ್ಟೀಸ್ಗೆ ಬರ್ತಾರೆ, ಒಟ್ಟು ಸ್ಟಾರ್ಟ್ ಆಗೋದಿಲ್ಲ, ಆಗಲಿ ಪಿ ಕೆ ಸ್ಟಾರ್ಟ್ ಆಗೋದಿಲ್ಲ. ಪ್ರಾಕ್ಟೀಸ್ ಮಾಡೋಕ್ಕೆ ಎಲ್ಲರೂ ಆಟಗಾರರು ಎಲ್ಲರೂ ಹೋಮ್ ಹೋಮ್ ಗ್ರೌಂಡ್ಗೆ ಹೋಗ್ತಾರೆ ಅಂತ ಹೇಳಬೇಕು. ಹೋದ ವರ್ಷ ಎಲ್ಲ ಹೋಮ್ ಗ್ರೌಂಡಲ್ಲೂ ಕೂಡ ಮ್ಯಾಚ್ ಆಡ್ಸಿರೋ ಗೊತ್ತಿರ್ಬೋದು. ಈ ವರ್ಷ ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೆ ನನಗಂತೂ ಅನಿಸೋ ಪ್ರಕಾರ ಅಕ್ಟೋಬರ್ ಹದಿನೆಂಟನೇ ತಾರೀಕು ಒಳಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಅಕ್ಟೋಬರ್ ಏಳನೇ ತಾರೀಕು ಅಥವಾ ಎಂಟನೇ ತಾರೀಕು ಸ್ಟಾರ್ಟ್ ಆಗುತ್ತೆ Pro Kabaddi two thousand twenty four ಅಂತ ಹೇಳ್ತೀನಿ ಗುರು. ನಿಮಗೆ ಕನ್ಸ ಕಮೆಂಟ್ ಮಾಡಿ. ಮತ್ತು ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಯಾರು ಆಗ್ತಾರೆ ಟ್ವೆಂಟಿ ಟ್ವೆಂಟಿ ಫೋರ್ಗೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಕನ್ಸ ಕಮೆಂಟ್ ಮಾಡಿ ಗುರು. ಇನ್ಯಾರು ಗುರು, ಪರ್ದೀಪ್ ನರ್ವಾಲ್ ಅಲ್ವಾ ಅಂತ ಎಲ್ಲರೂ ಕೇಳ್ತಾರೆ. ಆಲ್ಮೋಸ್ಟ್ ಅಲ್ಲಿ ಪರ್ದೀಪ್ ನರ್ವಾಲ್ ಪರ್ದೀಪ್ ನರ್ವಾಲ್ ಪರ್ದೀಪ್ ನರ್ವಾಲ್ ಅಂತ. ಆದರೆ ಅಜಿಂಕ್ಯ ಪವಾರ್ ಅವರು ಕೂಡ ಇದ್ದಾರೆ, ಅವರು ಕೂಡ ಆಗ್ಬೋದು ಗುರು. ಏನಂದ್ರೆ ಕನ್ಸ ಕಮೆಂಟ್ ಮಾಡಿ ಗುರು. ಯಾರಾದರೂ ಚೆನ್ನಾಗಿರುತ್ತೆ ಬೆಂಗಳೂರು ಬುಲ್ಸ್ಗೆ ಕ್ಯಾಪ್ಟನ್ ನಾಯಕ ಯಾರಾದರೂ ಚೆನ್ನಾಗಿರುತ್ತೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಮತ್ತು ನಮ್ಮ Bengaluru Bulls twenty twenty ಫೋರಲ್ಲಿ ಬಲಿಷ್ಠ ಆಗಿದೆಯಾ ಅಥವಾ ಕಳಪೆ ಟೀಮ್ ಆಗಿದೆಯಾ ಅಂತ ನಿಮಗೆ ಅನ್ಸುತ್ತೆ ಕಾಣಿಸೋ ಕಮೆಂಟ್ ಮಾಡಿ. ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರಬೇಕು ಅಂತ ಸಿಗೋಣ. ಎಷ್ಟು ಬಂದು ನಮಸ್ಕಾರ, ಜೈ Bengaluru bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.